ಸರ್, ಕುಮಾರಸ್ವಾಮಿ ಅವರು ಒಂದು ಮಾತು ಕುಮಾರಸ್ವಾಮಿ ಅವರು ಇವತ್ತು ಒಂದು ಮಾತು ಹೇಳಿದ್ದಾರೆ ಸರ್, ಬೆಂಗಳೂರು ಗ್ರಾಮಾಂತರದಲ್ಲಿ ಡಿ ಕೆ ಶಿವಕುಮಾರ್ ಅವ್ರ ದುಡ್ಡು ಮಂಜುನಾಥ್ಗೆ ಓಟು ಅಂತ, ನೋಟು ಓಟು ಅಂತ ಹೇಳಿದ್ದಾರೆ ಸರ್.
ಮಜಾ ಮಾಡ್ಲಿ ಬಿಡಿ ಅವರು. ಹಾ, ಮಜಾ ಮಾಡ್ಲಿ.
ಸರ್, ನಿನ್ನೆ ರಾಮನಗರದಲ್ಲಿ ಮಾತನಾಡುವಂತ ಸಂದರ್ಭದಲ್ಲಿ ದೇವೇಗೌಡರ ಕುಟುಂಬದ ಕೊಡುಗೆ ಏನು ಅಂತ ಡಿ ಕೆ ಶಿವಕುಮಾರ್ ಅವರು ಪ್ರಶ್ನೆ ಮಾಡಿದ್ರು. ನಾವು ಬಹಿರಂಗವಾಗಿ ಚರ್ಚೆಗೆ ಸಿದ್ಧ ಇದ್ದೀನಿ, ಬನ್ನಿ ಚರ್ಚೆಗೆ ಅನ್ನುವಂತ ಮಾತು.
ಎಲ್ಲಿಗೆ ಬೇಕಾದ್ರೂ ಫಿಕ್ಸ್ ಮಾಡಿ, ಯಾವಾಗ ಫಿಕ್ಸ್ ಮಾಡ್ತೀರಾ ಹೇಳಿ. ಒಂದು ದಿನ ಟೈಮ್ ಕೊಡಿ ಅಷ್ಟೇ. ಒಂದಿನ ಎರಡು ದಿನ ಟೈಮ್ ಕೊಡಿ. ನನ್ನ ಪ್ರೋಗ್ರಾಮ್ ನೀವೇ ಫಿಕ್ಸ್ ಮಾಡಿ, ನಾನು ಬರಕ್ ರೆಡಿ ಇದ್ದೀನಿ.
ಡಿ ಕೆ ಶಿವಕುಮಾರ್ ಅವರು ಯಾವಾಗ ಕರೆದ್ರು ರೆಡಿ.
ನಾನು ರೆಡಿ. ಯಾವಾಗ ನೀವು ಟೈಮ್, ನೀವು ಪ್ರೆಸ್ ಅವರು ಯಾವಾಗ ಫಿಕ್ಸ್ ಮಾಡ್ತೀರಾ, ಯಾವ ಇಲ್ಲ ಟಿವಿ ಇಲ್ಲಾರು ಫಿಕ್ಸ್ ಮಾಡಿ. ನಿಮ್ಗೆ ಯಾವ್ದು ಬೇಕೋ ಟಿವಿ ಲಾರು ಫಿಕ್ಸ್ ಮಾಡಿ, ಇಲ್ಲ ಬಹಿರಂಗ ವೇದಿಕೆ ಯಾರು ಫಿಕ್ಸ್ ಮಾಡಿ, ನಾನು ರೆಡಿ ಇದ್ದೀನಿ.
ಸರ್, ನಾಳೆ ಸರ್ ನಾಳೆ ಚಾಲನೆ ಸರ್, ನಾಳೆ ಕೋಲಾರ ಕೋಲಾರ.
ಆ, ನಾಳೆ ಕೋಲಾರ್ಗೆ ಬೆಳಗ್ಗೆ ಕುರುಡುಮಲೆ ಬಿಜೆಪಿ ನಾಯಕ ವಿನಾಯಕ ಅವನಿಗೆ ಪೂಜೆ ಮಾಡಿಬಿಟ್ಟು ನಮ್ಮ ಚುನಾವಣಾ ಪ್ರಚಾರ ಶುರು ಮಾಡ್ತಾ ಇದ್ದೀವಿ.